ಅಮೋಘ ಸಿದ್ದೇಶ್ವರನ ಒಂದು ಸನ್ನಿಧಿ ಒಳಗ
ಸನ್ನಿಧಿ ಒಳಗ
ಡೊಳ್ಳಿನ ಹಾಡಗಳನ್ನು ನಡಿಲಿ ಅಂತ ಹೇಳಿ
ಹೇಳಿ ಹೇಳಿ.
ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೊಂಟಾವಲ್ರಿ.
ಆ ಮಹಾರಾಜರನ್ನು ಎರಡನೇ ಸಂದ ಮುಗಿತು,
ನಮ್ಮದು ಎರಡನೇ ಸಂದ ಚಾಲು ಆಗ್ಯದ, ಹಾ,
ಚಾಲು ಆಗ್ಯಾದ. ಒಂದು ದೈವದವರ ಒಂದು ನಿರ್ಣಯ ಏನದ ಅಂತ ಕೇಳಿದ್ರ,
ಏನದಪ್ಪ?
ಹಾ ಎರಡೂ ಸಂಧಿ ಸಂಘದವರು ಸಂಧಿ ಒಂದು ಪ್ರಶ್ನೆ ಮಾಡಬೇಕು.
ಹ್ಞೂ, ಹೌದು ಹೌದು,
ಆ ಪ್ರಶ್ನೆ ಸಂದ ಸಂಧಿ ಕುಲ್ಲ ಆಗಬೇಕು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರಲ್ರಿ.
ಅವರು ಹೇಳ್ದಂಗೆ ನಮ್ಮ ಮಹಾರಾಜರು ನನಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಹಾ, ಏನು ಕೇಳ್ಯಾರ್ರಿಪ್ಪ?
ಅದು ಪ್ರಶ್ನೆ ನನ್ನ ಮಾರ್ಗ ಮುಗಿದ ಬಳಿಕ ಹೇಳವದೀನಿ.
ಹೌದು ಹೌದು.
ಈ ಮಾಳಿಂಗರಾಯನ ಸಂತತಿ ಹೆಂಗ ಬೆಳಕಿಗೆ ಬತ್ತು?
ಹೆಂಗ ಬೆಳಕಿಗೆ ಬತ್ತು?
ಪಾರ್ವತಿ ಪರಮೇಶ್ವರ ವಿವಾರ ಸಂಚಾರಕ್ಕೆ ಬಂದಾಗ ಕೈಲಾಸದಾಗ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹೌದು.
ಗಣಪತಿ ಷಣ್ಮುಖ.
ಹಾ,
ಆ ಮಕ್ಕಳನ್ನು ಬಿಟ್ಟು ಬಂದ ಕೂಡಲೇ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಪಾರ್ವತ ದೇವಿ ಮಲಿ ಹಾಲ ಧರಣಿಗೆ ಬಿದ್ದು,
ಹೌದು ಹೌದು, ಧರಣಿಗೆ ಬಿದ್ದು
ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ಹೇಳಿ ಪಾರ್ವತ ದೇವಿ ಬಲಿಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೇಳಿ ಹೌದು ಹೌದು ಹೌದು.
ಮಾಡಿದಳು. ಜೀವಕಳ ತುಂಬುದಾಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ ಬಂದ.
ಹೌದು.
ಪರಮೇಶ್ವರ ಬಂದು ಕೇಳ್ತಾನ, ಪಾರ್ವತ ದೇವಿ ಮಕ್ಕಳಾಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದೆ ಅಂತ ಕೇಳ್ದ.
ಯಾನ ಕೇಳ್ದ? ದೇವಿ ಹೌದಪ್ಪ ಹೌದು, ಕೇಳ್ದ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಪತಿನಾಥ ಪತಿದೇವ ಭವಳೇ ಶಂಕರ,
ಯಾನ್ ಹೇಳಿದ್ಲು? ಆ
ಮಲಿ ಹಾಲಿನಿಂದ ಗೊಂಬೆಗಳ ತಯಾರು ಮಾಡಿನಿ, ಗೊಂಬೆಗಳಿಗೆ ಜೀವಕಳ ತುಂಬ ಶಕ್ತಿ ನನ್ನ ಬಲ್ಯಕ್ಕಿಲ್ಲ, ಆ ಶಕ್ತಿ ನಿನ್ನ ಬಲ್ಯಕ್ಕದ, ಇವು ಎರಡು ಗೊಂಬೆಗಳಿಗೆ ಜೀವಕಳ ತುಂಬು ಒಂದು ಹಾಲು ಮತ ಬೆಳೀಲಿ ಅಂತ ಹೇಳಿ ಪಾರ್ವತ ದೇವಿ ಹೇಳಿದಳು.
ಹ್ಞೂ, ಹೌದಪ್ಪ ಹೌದು, ಹೇಳಿದ್ಲು.
ಇರ್ಲಿ ಇರ್ಲಿ. ಈ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ, ಜೀವಕಳ ತುಂಬ ಅಂದ ಕೂಡಲೇನೆ ಯಾಕಾಗದ ಅಂತೇಳಿ ಅವು ಎರಡೂ ಗೊಂಬೆಗಳಿಗೆ ಜೀವಕಳ ತುಂಬಿ ಜಾಗ್ರತ್ ಪೂರ ಸೀಮ್ಯಾಗ ಬಿಟ್ರು.
ಹೌದು ಹೌದು
ಅವಾಗ ಜಾಗೃತಿ ಪೂರ, ಈಗ ಹುಲಜಂತಿ ಪೂರ.
ಹೌದು.
ಈಗ ಹುಲಜಂತಿ, ಅವಾಗ ಜಾಗೃತಿ ಪೂರ.
ಹುಲಜಂತಿ. ಹಾ
ಗೊಂಬೆಗಳಿಗೆ ಜೀವಕಳ ತುಂಬಿ ಜಾಗ್ರತ್ ಪೂರ ಸೀಮ್ಯಾಗ ಬಿಟ್ರು.
ಹಾ,
ಅವರೇ ಮುದ್ದಾಯಿ ಮುದ್ದಗೌಡ ಅಂತ ಹೇಳಿ.
ಹೌದು.
ಮುದ್ದಾಯಿ ಮುದ್ದಗೌಡಗ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದ್ರೊಳಗ ಕಡಿ ಹುಟ್ಟು ಉಂಡಾಡು ಪದಮಗೊಂಡ.
ಹೌದು.
ಉಂಡಾಡು ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಹೌದಪ್ಪ ಹೌದು.
ಊರಾಗ ಜಿಂಕಾದೇವಿ ಜೊತೆ ಹತ್ತಿ ಕಂಕಣ ಕಟ್ಟಿ ಲಗ್ನ ಆದ. ಇಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬಂದ್ರು ಊರಾಗ.
ಹೌದು, ಟೋಟಲ್ ನಲವತ್ತೆರಡು ಮಂದಿ ಆದ್ರು.
ಮುಂದೆ ಅಣ್ಣತಮ್ಮರಿಗೆ ವಾಕ್ವಾದ ಆಯ್ತು.
ಆಯ್ತು.
ಉಂಡಾಡು ಪದಮಗೊಂಡು ಉಂಡು ಊರಾಗೆ ತಿರ್ಗಾಡ್ಲಕತ್ತನಂತೇಳಿ ಆ ತಾಯಿ ತಂದೆ ಮುಂದೆ ಅಣ್ಣತಮ್ಮರು ಹೇಳದ ಕೂಡಲೇನೆ ಆ ತಾಯಿ ತಂದೆ ಹೇಳ್ತಾರ ಪದಮಗೊಂಡಗ, ಪದಮಗೊಂಡ, ಎಷ್ಟು ದಿವಸ ಉಂಡಾಡಿ ತಿರುಗಾಡ್ದಂಗ ತಿರ್ಗಾಡ್ದಂಗ ಇನ್ನು ಮುಂದೆ ತಿರ್ಗಾಡಕ್ ಹೋಗಬೇಡ, ತಗೋ ಎತ್ತುಗಳು ತಗೋ ನೇಗಲ, ಮಾನ್ಯದ ಹೊಲದೊಳಗ ನೇಗಲು ಹುಡಿ ಅಂತ ಹೇಳಿದ್ರು.
ಹಾ ಏನಂತ ಹೇಳ್ತಾರಿ? ಹಾ ಹೌದಪ್ಪ ಹೌದು ಹೇಳಿದ್ರು.
ಯಾಕಾಗಲ್ಲ ಅಂತೇಳಿ ನೇಗಿಲು ತಗೊಂಡು ಎತ್ತುಗಳು ತಗೊಂಡು ಪದಮಗೊಂಡ ಮಾನ್ಯದ ಹೊಲದೊಳಗ ನೇಗಿಲು ಹೊಡ್ಲಿಕತ್ತಿದ್ದ. ಅವಾಗ ತಂದೆ ಆದಿಗೊಂಡು ಹೇಳ್ತಾನ, ಯಪ್ಪಾ ಎಲ್ಲಾ ಕಡೆಗೆ ನೇಗಿಲು ಹುಡಿಕರೆ ಈ ಮೂರು ಕಣ್ಣಿನ ಹುತ್ತಿಗೆ ಮಾತ್ರ ನೇಗಿಲು ಹಾಯಿಸಬೇಡ ಅಂತ ಹೇಳ್ದ.
ಏನ್ ಹೇಳ್ತಾನ? ಹಾ ಹೌದು, ಹಾಯಿಸ್ಬೇಡ ಅಂತ ಹೇಳ್ದ.
ಹಾಯಿಸಬೇಡ ಅಂತೇಳಿ ಹೇಳಿ ಹೋದ.
ಹಾ
ಆ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಾಯ್ತು
ಹೌದಪ್ಪ ಹೌದು, ಆಯ್ತು.
ಹಾಯ್ತು.
ಹಾ
ಆ ಮೂರು ಕಣ್ಣಿನ ಹುತ್ತು ಒಡೆದು ಎರಡು ಭಾಗ ಆಯ್ತು.
ಹೌದು, ಇಬ್ಬಾಗ ಆಯ್ತು.
ಆ ಹುತ್ತು ಒಡೆದ ಕೂಡಲೇನೆ ಹುತ್ತಿನೇನು ಕುರಿ ಮ್ಯಾಲ ಬರ್ಲಕತ್ತು.
ಹಾ
ರೋಣಿ ಮಿರ್ಗ ಮಳಿ ಒಳಗ ಹುಳನೇ ಹುಟ್ಲಕತ್ತವತ್ತೇಳಿ ಹುಲ್ಲ ಕಂಟಿ ತಂದು ಹುತ್ತಿನ ಮ್ಯಾಲಿಟ್ಟು ಉರಿ ಹಚ್ಚದ. ಆ ಉರಿ ಜಳಕ ಕುರಿಗೆ ಆರು ಬಣ್ಣ ಬತ್ತು.
ಹೌದು, ಆರು.
ಎಷ್ಟು ಬಣ್ಣ? ಆರು ಬಣ್ಣ ಬತ್ತು.
ಹೌದು
ಅವೇ ಕುರಿಗಳ ಬೆನ್ನ ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮ್ಯಾಗ ಹೋದ.
ಹೌದು
ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಹೊಟ್ಟಿಗೆ ಅನ್ನ ಇರ್ಲಾರ್ದಿ ಉಪವಾಸ ತಿರುಗಾಡದ ಪದಮಗೊಂಡ.
ಹೌದಪ್ಪ ಹೌದು,
ಇದು ಯಾರಿಗೆ ಗೊತ್ತಾಯ್ತು? ರೇವಣ ಸಿದ್ಧ ಗೊತ್ತಾಯ್ತು.
ಗುರ್ತಾಯ್ತು.
ಗೊತ್ತಾಗಿ ಅಲ್ಲಿ ಬಂದ ಬಂದು ಹೇಳ್ತಾನ ಪದಮಗೊಂಡಗ, ಪದಮಗೊಂಡ ಉಪವಾಸ ತಿರುಗಾಡಕ್ ಹೋಗಬೇಡ, ಕುರಿ ಕೆಚ್ಚಲದೊಳಗೆ ಹಾಲದಾವು, ಅಮೃತ ಐತಿ, ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ಪದಮಗೊಂಡಗ ರೇವಣ ಸಿದ್ಧ ಕಲಸದ.
ಹಾ ಯಾರತ್ತ? ಹಾ ಹೌದು, ಹಾಲದಾವು. ಹಾ ಹೌದು, ಕಲಸದ.
ಕಲಸದ ಕೂಡಲೇ ಪದಮಗೊಂಡ ಹಾಲು ಹಿಂಡದ. ಹಾಲು ಕಾಸ್ಬೇಕತ್ತನ ಅಲ್ಲಿ ಬೆಂಕಿ ಸಿಗಲಿಲ್ಲ.
ಸಿಗಲಿಲ್ಲ.
ಅದೇ ಆರಣ್ಯದಾಗ ಒಂದು ಹುಲ್ಲು ಕೊಂಪಿ ಒಳಗ ಒಂದು ಉದಕಡಿ ಹಚ್ಚದಾಗ ಎಷ್ಟು ಹೊಗಿ ಬರ್ತಿತ್ತು ನೋಡು, ಅಷ್ಟು ಹೊಗಿ ಬರ್ಲಿಕ್ಕತ್ತಿತ್ತು.
ಹೌದು ಹೌದು.
ಅಲ್ಲಿ ಹೋದ್ರೆ ಬೆಂಕಿ ಸಿಗ್ಬಹುದು ಅಂತೇಳಿ ಆ ಕೊಂಪಿ ಮುಂದೆ ಹೋಗಿ ಪದಮಗೊಂಡ ಬೆಂಕಿ ಕೇಳ್ದ. ಬೆಂಕಿ ಕುಡ್ಲಿಕ್ಕ ಚುಮಲಾದೇವಿ ಹೊರಗೆ ಬಂದಳು.
ಹೌದು.
ಯಾರು?
ಚುಮಲಾದೇವಿ.
ಚುಮಲಾದೇವಿ ಹೊರಗೆ ಬಂದಳು.
ಹಾ.
ಆ ಪದಮಗೊಂಡನ ರೂಪ ಲಾವಣ್ಯ ಅಂದ ಚಂದವನ್ನ ನೋಡಿ ಆ ಪದಮಗೊಂಡನ ಮ್ಯಾಗ ಚುಮಲಾದೇವಿ ಮನಸ್ಸು ಮಾಡಿದಳು.
ಹೌದಪ್ಪ, ಹೌದು.
ನಾನು ಇವನಿಗೆ ಲಗ್ನ ಆಗಬೇಕಂದಳು.
ಹೌದು ಹೌದು.
ಲಗ್ನ ಆಗಬೇಕಂದಳು. ಆ ಗಂಧ ರಾಕ್ಷಿ ಖುದಾಯಿ ರಾಕ್ಷಿ ಆಜ್ಞೆದೊಳಗ ಆ ಆಶ್ರಯದೊಳಗ ಚುಮಲಾದೇವಿ ಇದ್ದಳು. ಪದಮಗೊಂಡ ಖುದಾಯಿ ರಾಕ್ಷಿನ ಸಂಹಾರ ಮಾಡಿ ಚುಮಲಾದೇವಿನ ಕೈ ಹಿಡಿದು ಭಾಗ್ಯದ ಹಟ್ಟಿ ಕರ್ಕೊಂಡು ಬಂದ.
ಅಡ್ಯಾ! ಬಂದ.
ಭಾಗ್ಯದ ಹಟ್ಟಿ ಕರ್ಕೊಂಡು ಬರತ್ತಾನ ರೇವಣ ಸಿದ್ಧಿಗೆ ಎಲ್ಲ ಗೊತ್ತಾಗಿತ್ತು.
ಹೌದು ಹೌದು.
ಇವ್ರು ಲಗ್ನ ಮಾಡ್ಬೇಕಂತೇಳಿ
ಹ್ಞೂ.
ಹತ್ತಿ ಕಂಕಣ ಕಟ್ಟಬೇಕಂತೇಳಿ ಹತ್ತಿ ಹುಡುಕ್ಯಾಡ್ದ, ಹತ್ತಿ ಸಿಗಲಿಲ್ಲ.
ಸಿಗಲಿಲ್ಲ.
ಕುರಿ ಉಣ್ಣಿನೇ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಅವ್ರ ಕೈಯಾಗ ಕಟ್ಟಿ ಕುರಿ ಹಿಕ್ಕಿ ಕಾಳನೆ ಅಕ್ಕಿ ಕಾಳು ಮಾಡಿ ಅವ್ರ ಲಗ್ನ ಮಾಡ್ದ.
ಹೌದಪ್ಪ, ಹೌದು, ಮಾಡ್ದ.
ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು, ಉಣ್ಣಿ ಕಂಕಣದವ್ರು ನಲವತ್ತೆರಡು ಮಂದಿ ಹುಟ್ಟಿ ಬಂದರು.
ಹೌದು.
ಊರಾಗ ನಲವತ್ತೆರಡು ಮಂದಿ, ಅಡವ್ಯಾಗ ನಲವತ್ತೆರಡು ಮಂದಿ, ಹಿಂಗೆ ಎಂಬತ್ನಾಲ್ಕು ಮಂದಿ ಮಕ್ಕಳು.
ಹೌದು.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ್, ದೇವರಾಯ್, ವೀರಾಯ್, ಹೆಮ್ಮಳರಾಯ್, ಪ್ರೌಢರಾಯ, ಭೋಜರಾಯ್, ಏಕಜಡ್ಡಿ ಮುತ್ತಯ್ಯ, ಪದಮುತ್ತಯ್ಯ, ಹಾಲ ತಿಪ್ಪರಾಯ, ನಡಹಟ್ಟಿ ನಾಗರಾಯ್, ನೀಮುತ್ತಯ್ಯ, ಗುಂಟೆರಾಯ್, ಕೆಂಗರಾಯ, ತುರ್ಬಿನ್ರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ, ಅವ್ಯನವರು, ಮಜ್ಗೆರಾಯ, ಹಾಲಗಟ್ಟಿ ಕಣದರಾಯ, ಹೊನ್ನ ರೇವಣ್ಣ, ನಂದಿ ರೇವಣ್ಣ, ಹಾಲು ರೇವಣ್ಣ ಅಂತೇಳಿ ಹಿಂಗೆ ನಲವತ್ತೆರಡು ಮಂದಿ ಗಂಡಸು ಮಕ್ಕಳು.
ಹೌದು.
ಎದುರೊಳಗ ದೇವರಾಯ, ದೇವರಾಯನ ಹೊಟ್ಟಿಲೆ ಧೂಪಕ್ರಾಯ, ದೀಪಕ್ರಾಯ, ಆಲಕ್ರಾಯ, ಪಾಲಕ್ರಾಯ, ಆಣಕ್ರಾಯ, ಚಾಣಕ್ರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಜಕ್ರಾಯ, ಮಾಳಿಂಗರಾಯ, ರೆಬ್ರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ದೇವರಾಯ. ಹೌದು.
ಹಿಂಗ ಮಾಳಿಂಗರಾಯನ ಸಂತತಿ ಹಿಂಗೆ ಬೆಳಕೊತ ಬತ್ತು.
ಹಾ. ಬತ್ತು.
ಈಗ ಮಾಳಿಂಗರಾಯನ ಸಂತತಿ ಬಗ್ಗೆ ನಾವು ಹೇಳೋದೈತಿ.
ಹೌದು.
ಇನ್ನು ಅಮೋಘ ಸಿದ್ಧಾಗ ಅಮೋಘ ಸಿದ್ಧ ಕೈಲಾಸದೊಳಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಹುಟ್ಟಿ ಬಂದ್ರು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು.
ಇನ್ನ ವರವಿನ ಮಕ್ಕಳು ನಾಲ್ಕು ಮಂದಿ.
ಇವ್ರು ಯಾರು?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕನುಮತ್ಯ, ಒಬ್ಬಕ್ಕಿನ ಹೆಣ್ಮಗಳು ರೆಬಕಾದೇವಿ.
ಹಾ. ರೆಬಕಾದೇವಿ.
ಈ ಕಡೆ ರೆಬಕಾದೇವಿ ಅಂತಾರ, ಚಿಕ್ಕೋಡಿ ಭಾಗದಾಗ ಜನ್ನವತ್ತೇಳಿ ಕರೀತಾರ.
ಕರಿತಾರು.
ಜನ್ನವನ ಹೊಟ್ಟಿಲೆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬಂದಾರ.
ಹುಟ್ಟಿ ಬಂದ್ರು.
ಇನ್ನು ನಾಲ್ಕು ಮಂದಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟಿಲೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು ಹೊಟ್ಟಿಲೆ ಸಾವಿರದ ಏಳ್ನೂರು ಧರ್ಮರು, ಸಾವಿರದ ಏಳ್ನೂರು ಧರ್ಮರು ಹೊಟ್ಟಿಲೆ ಶತಕೋಟಿ ಧರ್ಮರು ಅಂತೇಳಿ ಹಿಂಗ ಅಮೋಘ ಸಿದ್ಧನ ಸಂತತಿಯೊಳಗೆ ಸುರ್ತಿ ಸಾರ್ತದ, ಸುರ್ತಿ ಸಾರ್ತದ.
ಹಾ. ಹಿಂಗ ಸಾರ್ತದ್ರಿ.
ಅದ್ರ ಬಗ್ಗೆ ಮಹಾರಾಜರು ಮಾತಾಡ್ಲಕತ್ತಾರ.
ಹೌದು ಹೌದು
ಮಾಳಿಂಗರನ ಸಂತತಿ ಬಗ್ಗೆ ನಾವು ಮಾತಾಡೋದೈತಿ.
ಹೌದು.
ನಮಗೊಂದು ಪ್ರಶ್ನೆ ಕೇಳ್ಯಾರ, ಆ ಪ್ರಶ್ನೆ ಕನಸಾರ ಮಾರ್ಗ ಮುಗಿದ ಒಳಗೆ ಹೇಳೋದೈತಿ.
ಹೌದು. ಬರ್ಲಿ.
ತಾಯಿದ್ದ ಮರಿಗಳು ತಾಯಿದ್ದ ಮರಿಗಳು ತಾಯಿನ
ತಾಯಿನ ಕೂಡೆ
ಏ ತಾಯಿದ ಮರಿಗಳ ಮುಖ ಬಕ್ಕನೆ ಬಾಡಿ,
ಹೊಟ್ಟಿ ಹಸು ಮಾಳಪ್ಪಗ ಹುಡುಕ್ಯಾಡಿ, ಹೊಟ್ಟಿ ಹಸು ಮಾಳಪ್ಪಗ ಹುಡುಕ್ಯಾಡಿ.
ಹಸ್ತದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಣಸನ ಹೊಟ್ಟಿ ನೋಡಿ.
ಹೊಟ್ಟಿ ನೋಡಿ ಹಾಲ ಮತದ ಕತಿ ಹೇಳ್ತೇನೆ ಹಾಡೆ, ಕುಂತ ಕ್ಯಾರಿ ಸತ್ಯ ಸಿದ್ಧರ ನೋಡಿ, ಹರ್ಷದಿಂದ ಕುಂತಿರಿ ಜನ ಕೋಡೆ, ಹರ್ಷದಿಂದ ಕು
ಹಾಲ ಮತದ ಕತೆ ಹೇಳ್ತಾರೆ ನೋಡಿ ಜನ ಕೋಡೆ ಜದಿಂದ ಕೋತೆರೆ ಜನ ಕೋಡೆ
ಬೀಜ ಕುಂತಿ ಮೇಲ ಮುತ್ತೆ ಮಾಳಪ್ಪ ಬಗ್ಗೆ ಕೈತಿದ ತಿರುಗ
ಕೊಯ್ತದ ತಿರುಗಾಡೆ.
ಆನಂದಾಗಿ ಮರಿಗಳು ಆನಂದಾಗಿ ಮರಿಗಳ ಮೇಲ್ಮುಖ ಮಾಡಿ, ಏ ಸೃಷ್ಟಿಕರ್ತ ಶಿವನಿಗೆ ವರಗಳು ಬೇಡಿ ಕರುಣಿಸಿ ಕಾಪಾಡೋ
ಬೇಡಿ ಮಾಳಪ್ಪ ಮಾಳಿಂಗರಾಯ ಕರುಣಿಡು ಕಾಪಾಡಿ ಮಾಳಿಂಗರಾಯ ಕರುಣಿಸ ಕಾಪಾಡಿ.
ಮಾಳಿಂಗರಾಯ ಕಾಪ್ ಪಲ್ಲಕ್ಕಿ ಪದವಿ ನಲ್ಲಕ್ಕಿ ಬಾನಸದ ಏರ್ಲಿ ಮಿಸಲ ಯಾಡೆ.
ಹಾಲ ಮತದ ಕತೆ ಹೇಳ್ತಾರೆ
ಹಾಲ ಏ
ನೋಡಿ
ನೋಡೆ
ಹರುಚದಿಂದ ಕೊಂತೆರೆ ಜನ ಕೋಡೆ
ಹರುಷದಿಂದ ಕುಂತಿರಿ ಜನ ಕೋಡೆ, ಬೀಜ ಕುಂತಿ ಮೇಲ ಮುತ್ತೆ ಮಾಳಪ್ಪ ಬಗ್ಗೆ ಕೈತಿದ
ಕಾಯ್ತದ ತಿರುಗಾಡೆ.
ಅಫ್ಜಲ್ಪುರ ನಂದು ಭೀಮನದಿ ದಾಡಿ ಭಾಗೋಡಿ ಸಿದ್ದಂದು
ಕಟ್ಟರ ಗೂಡಿ ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ, ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ.
ಭಕ್ತಿದಿಂದ ಗುರವಿಗೆ ಬರುವ ಬೇಡಿ ಭಕ್ ಶಿವನಿಗೆ ಶಿವರಾಯ ಕವಿ ಬರದ ಗುರವಿಗೆ ಗುರುವಿಗೆ ಬರುವ ಬೇಡಿ.
ಹಾಲು ಮತದ ಕತಿ ಹೇಳ್ತೇನೆ ಹಾಡೆ, ಕುಂತ ಕ್ಯಾರಿ ಸದಸ್ಯರ ನೋಡೆ, ಹರುಷದಿಂದ ಕುಂತಿರಿ ಜನ ಕೋಡೆ, ಹರುಷದಿಂದ ಕುಂತ
ಮತದ ಕತೆ ಹೇಳ್ತಾರೆ ಕೋತೆರೆ ಜನ ಕೋಡೆ, ಹರುಷದಿಂದ ಕೋತೆರೆ ಜನ ಕೋಡೆ,
ಬೀಜ ಕುಂತಿನಲ ಮುತ್ತೆ ಮಾಳಪ್ಪ ಬಗ್ಗೆ ಕಾಯ್ತಿದ್ದ ತಿರಾಗ.
ಕಾಯ್ತೇನು ತೆರೆಗಾಡೆ.